ನಾಮಿನೇಷನ್ ಅನ್ನ ಮಾಡಿದ್ದಾರೆ. ಪಲ್ಸ್ ರೈಟ್ ಚಾಮರಾಜನಗರ ಮೀಸಲು ಕ್ಷೇತ್ರದ.
ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅಣ್ಣವ್ರು ಗೆದ್ದಿದಂಥ ಕ್ಷೇತ್ರ. ಈ ಸರಿ ನಾವು ಅದೇ ತರ ಕ್ಷೇತ್ರವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಮತ್ತು ಆಗ್ತಾ.
ನೀವು ಮತ್ತು ಧ್ರುವನಾರಾಯಣರವರು ಸ್ನೇಹಿತರು ಅನ್ನೋ ಕಾರಣಕ್ಕೆ ಪಕ್ಷವನ್ನ ಮೀರಿ ವೋಟ್ ಹಾಕ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿದೆಯಾ?
ಮತದಾರರನ್ನ ಮತ ಕೇಳ್ತಾ ಇದೀವಿ ಹೊರತು ನಾವು ನೀವು ಇಂಥ ಜೊತೆ ಇದ್ದೀರಿ ನಮಗೆ ಮತ ಕೊಡಿ ಅಂತ ಕೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಧ್ರುವನಾರಾಯಣ ಅವರು ನಾವು ಸ್ನೇಹಿತರು. ಧ್ರುವನಾರಾಯಣ ಅವರು ನನಗೆ ಸದಾಕಾಲ ಆಶೀರ್ವಾದವನ್ನು ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇದ್ದಂಥವ್ರು. ಹಾಗಾಗಿ ಅವ್ರನ್ನ ನಾನು ಅವರ ಹೆಸರನ್ನ ಉಲ್ಲೇಖ ಮಾಡ್ಬೇಕು. ಯಾಕಂದ್ರೆ ನಾವಿಬ್ರು ಒಂದೇ ಗರಡಿನಲ್ಲಿ ಬೆಳೆದಂಥವ್ರು.
ದರ್ಶನ್ ರವರು ನಮ್ಮ ತಂದೆಯನ್ನ ಹೆಸರನ್ನ ಹೇಳ್ಕೊಂಡು ರಾಜಕಾರಣ ಮಾಡೋದು ಬೇಡ ಬಾಲರಾಜರವರೇ.
ಯಾಕಂದ್ರೆ ನಾನು ಆ ಕ್ಷೇತ್ರದವನಲ್ಲ, ನಾನಿದ್ದಿದ್ದು ಕೊಳ್ಳೇಗಾಲ. ನೀವು ನಂಜನಗೂಡಲ್ಲೇ ನಾನಿದ್ದಿದ್ರೆ ನೀವು ಹೇಳೋದು ಸರಿ, ಆದರೆ ನಂಜನಗೂಡವನಲ್ಲ ನಾನು ಇರೋದು ಕೊಳ್ಳೇಗಾಲ. ಮತ್ತು ರಾಜಕೀಯದಲ್ಲಿ ಇದ್ದಂಥ ವ್ಯತ್ಯಾಸಗಳ ಬಗ್ಗೆ ನಾವೇನು ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ.
siddaramaiah ನವರು 15 ದಿನದಲ್ಲಿ 3 ಬಾರಿ mysuru ಚಾಮರಾಜನಗರದ ಕ್ಷೇತ್ರದ ಬಗ್ಗೆ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಬಾಲರಾಜರವರು ಅಷ್ಟೊಂದು ಟಫ್ ಅಂತ ಸಿಎಂಗೆ.
ಯಾರೋ ನಮ್ಮ ಬಗ್ಗೆ ಭಯ ಪಡ್ತಾರೆ, ಇನ್ನೊಂದ್ರ ಬಗ್ಗೆ, ಅದ್ರ ಬಗ್ಗೆ ಆಸಕ್ತಿ ಇಲ್ಲ ನಮಗೆ. ನಮ್ದೇನಿದ್ರು ರೇಸಲ್ಲಿ ಇಳ್ದಿದ್ವಿ, ಓಡೋದಷ್ಟೇ ನಮ್ಮ ಕೆಲಸ.
ಪ್ರಸಾದ್ ರವರ ಬೆಂಬಲಿಗರು, ಅವರ ರಿಲೇಷನ್ಗಳು ಎಲ್ಲರೂ ಕೂಡ congress ಪಕ್ಷವನ್ನ ದಿನೇ ದಿನೇ ಸೇರ್ತಾ ಇದ್ದಾರೆ. ಇದರಿಂದ ನಿಮಗೆ ಹಿನ್ನಡೆ ಆಗುತ್ತಾ ಹೇಗೆ?
ಈಗ ಶ್ರೀನಿವಾಸ್ ಪ್ರಸಾದ್ ಅವರು ಯಾವುದೇ ಪಕ್ಷಕ್ಕೆ ಹೋಗಲ್ಲ ಅನ್ನೋ ತೀರ್ಮಾನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲೇ ಇನ್ನೂ 1.5 ತಿಂಗಳು ಚುನಾವಣೆಗೆ ಕೂಡ ನಮ್ಮ ಪಕ್ಷಕ್ಕೆ ಮತ ಹಾಕಿ ತದನಂತರ ನಾನು ರಾಜಕೀಯದಿಂದ ಸಂಪೂರ್ಣ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ದಾರೆ. ಅವರು ನಮ್ಮ ಪಕ್ಷದ ಪರವಾಗಿದ್ದಾರೆ. ಒಂದೇದು.
ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರದಿಂದ ಬಾಲರಾಜುರವರು ನಾಮಿನೇಷನ್ ಅನ್ನ ಮಾಡಿದ್ದಾರೆ. ಪಲ್ಸ್ ರೈಟು ಚಾಮರಾಜನಗರ ಮೀಸಲು ಕ್ಷೇತ್ರದ
ಚೆನ್ನಾಗಿದೆ. ಭಾರತೀಯ ಜನತಾ ಪಕ್ಷಕ್ಕೆ ತಂದೆ ಆದಂಥ ಶಕ್ತಿ ಇದೆ. ಕಳೆದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅಣ್ಣವ್ರು ಗೆದ್ದಿದಂಥ ಕ್ಷೇತ್ರ. ಈ ಸರಿ ನಾವು ಅದೇ ಥರ ಕ್ಷೇತ್ರವನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ಮತ್ತು ಆಗ್ತದೆ.
ಯಾಕಂದ್ರೆ ಧ್ರುವನಾರಾಯಣ ನೀವು ತುಂಬಾ ದಿನಗಳಿಂದ ಒಡನಾಟ ಇರೋರು, ಸ್ನೇಹಿತರುಗಳು ಕೂಡ. ನೀವು ಒಂದು ಹೇಳ್ತಾ ಇದ್ರಿ ನಾವು ಅವರು ಒಳ್ಳೆ ಸ್ನೇಹಿತರು ಅಂತ. ಆದರೆ ಧ್ರುವನಾರಾಯಣ ಅವರ ಅಭಿಮಾನಿಗಳು ನೀವು ಮತ್ತು ಧ್ರುವನಾರಾಯಣರವರು ಸ್ನೇಹಿತರು ಅನ್ನೋ ಕಾರಣಕ್ಕೆ ಪಕ್ಷವನ್ನ ಮೀರಿ ವೋಟ್ ಹಾಕ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನಿಮ್ಗಿದೆಯಾ?
ಮತದಾರರನ್ನ ಮತ ಕೇಳ್ತಾ ಇದೀವಿ ಹೊರತು ನಾವು ನೀವು ಇಂಥ ಜೊತೆ ಇದ್ದೀರಿ ನಮಗೆ ಮತ ಕೊಡಿ ಅಂತ ಕೇಳ್ತಕ್ಕಂಥ ಪ್ರಶ್ನೆ ಇಲ್ಲ. ಧ್ರುವನಾರಾಯಣ ಅವರು ನಾವು ಸ್ನೇಹಿತರು. ಈಗ ನಾನು ಮಾದೇವ ಪ್ರಸಾದ್ ಅವರ ಇದಕ್ಕೂ ಕೂಡ ಸಮಾಧಿಗೂ ಕೂಡ ಹೋಗಿ ಬಂದೆ. ಮಾದೇವ ಪ್ರಸಾದ್ ಅವ್ರ ಬಗ್ಗೆ ನಮ್ಗೆ ಗೌರವ ಇತ್ತು. ಅವರು ನಾನು ಶಾಸಕರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಅವರು ಸಚಿವರಾಗುವಾಗಲೂ ಕೂಡ ಅವ್ರ ಜೊತೆಗೆ ನಾನು ಇದ್ದಂಥವನು, ಅವ್ರ ಪರವಾಗಿ ನಾನು ಮಾತಾಡ್ದಂಥವನು. ಅದು ಅವ್ರಿಗೂ ಗೊತ್ತಿತ್ತು ಮತ್ತು ಅದು kumaraswamy ಅವ್ರಿಗೂ ಅರಿವಿದೆ ಅದ್ರ ಬಗ್ಗೆ. ಇಂಥೆಲ್ಲ ಇದ್ದಾಗ ನಾವು ಅವ್ರ ಬಗ್ಗೆ ಒಂದು ಅವಿನಾಭಾವ ಸಂಬಂಧ ಇತ್ತು. ಹಾಗಾಗಿ ಅಂಥವ್ರನ್ನೆಲ್ಲನೂ ಹೋಗೋದು, ಅಂಥ ಸಮಾಧಿಗೆಲ್ಲ ಹೋಗಿದ್ದೀನಿ, ಭೇಟಿ ಕೊಟ್ಟಿದ್ದೀನಿ, ನನ್ನ ಬಗ್ಗೆ ಗೌರವ ಇದ್ದವ್ರ ಹತ್ರ ಹೋಗಿ ಒಂದು ನಮಸ್ಕಾರ ಮಾಡಿದ್ದೀನಿ, ಹಿರಿಯರ ಮಾರ್ಗದರ್ಶನ ತಗೊಂಡಿದ್ದೀನಿ. ಹಾಗಾಗಿ ಧ್ರುವನಾರಾಯಣ ಅವರು ನನಗೆ ಸದಾಕಾಲ ಆಶೀರ್ವಾದವನ್ನು ಮಾಡ್ತಕ್ಕಂಥ ಒಂದು ಮನಸ್ಥಿತಿ ಇದ್ದಂಥವ್ರು. ಹಾಗಾಗಿ ಅವ್ರನ್ನ ನಾನು ಅವ್ರ ಹೆಸರನ್ನ ಉಲ್ಲೇಖ ಮಾಡಬೇಕು. ಯಾಕಂದ್ರೆ ನಾವಿಬ್ಬರು ಒಂದೇ ಗರಡಿನಲ್ಲಿ ಬೆಳೆದಂಥವ್ರು, ನಾವಿಬ್ಬರು ರಾಜಶೇಖರ ಮೂರ್ತಿ ಸಾಹೇಬ್ರ ಜೊತೆನಲ್ಲೇ ಬೆಳೆದಂಥವ್ರು. ಅವ್ರು NSUಯಿಂದ ಇದ್ದಾಗಲೂ ಕೂಡ ಯೂತ್ congress ಇಂದ ಬಂದು ರಾಜಶೇಖರ ಮೂರ್ತಿಯವ್ರ ಜೊತೆ ಸೇರಿ 16 ವರ್ಷಗಳ ಕಾಲ ಅವ್ರ ಜೊತೆಲಿದ್ದು 2099ರಲ್ಲಿ ನಾವು ಮೊದಲನೇ ಬಾರಿಗೆ ಇಬ್ಬರು BJPಯಿಂದ ರಾಜಶೇಖರ ಮೂರ್ತಿಯವ್ರ ಶಿಷ್ಯರಾಗಿಯೇ ಟಿಕೆಟ್ ತಗೊಂಡು ಚುನಾವಣೆ ನಿಂತ್ವಿ. 2004ರಷ್ಟೊತ್ತಿಗೆ ಅವರು congress ಪಕ್ಷಕ್ಕೆ ಸೇರ್ಪಡೆ ಆದರು, ನಾನು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದೆ. ಈ ಥರ ರಾಜಶೇಖರ ಮೂರ್ತಿಯವರು ಕೊನೆಯ ದಿನದ ತನಕನೂ ಜೊತೆಗಿದ್ದವ್ ನಾನು. ಹಾಗಾಗಿ ರಾಜಶೇಖರ ಮೂರ್ತಿಯವ್ರನ್ನ ನಾನು ನೆನೆಸ್ಕೊಳ್ಳೋದು ನನ್ನ ಧರ್ಮ. ಅದೇ ಥರದಲ್ಲಿ ರಾಜಶೇಖರ ಮೂರ್ತಿಯವ್ರನ್ನ ನೆನೆಸ್ಕೊಳ್ಳುವಾಗ ಧ್ರುವನಾರಾಯಣ ಅವ್ರ ಜೊತೆಗಿರ್ತಾರೆ. ಅದರಲ್ಲಿ ಯಾರು ಬೇರೆ ಮಾಡ ನನ್ನ ಹತ್ರ ಅವ್ರ ಜೊತೆಲಿ ಒಂದೊಂದೇ ಫೋಟೋ, ಸಾವಿರಾರು ಫೋಟೋಗಳಿದೆ.
ಅದನ್ನೇ ಹೇಳ್ತಾರೆ ದರ್ಶನ್ ರವರು, ನಮ್ಮ ತಂದೆಯನ್ನ ಹೆಸರನ್ನ ಹೇಳ್ಕೊಂಡು ರಾಜಕಾರಣ ಮಾಡೋದು ಬೇಡ ಬಾಲರಾಜರವರು. ಯಾಕಂದ್ರೆ ನನಗೆ ತಾಯಿ ತಂದೆ ಕಳ್ಕೊಂಡಂಥ ಸಂದರ್ಭದಲ್ಲಿ ಚುನಾವಣೆ ಆಗುತ್ತೆ ನಂಜನಗೂಡಿನಲ್ಲಿ, ಆವಾಗ ಬಾಲರಾಜರವರು ಎಲ್ಲಿದ್ದರು, ಸ್ನೇಹಿತನ ಮಗ ಕಷ್ಟದಲ್ಲಿದ್ದಾಗ?
ಇಲ್ಲ, ಆ ಥರ ಅವ್ರು ಹೇಳಲಿಕ್ಕೆ ಅವಕಾಶ ಇಲ್ಲ. ಯಾಕಂದರೆ ನಾನು ಆ ಕ್ಷೇತ್ರದವನಲ್ಲ, ನಾನಿದ್ದಿದ್ದು ಕೊಳ್ಳೇಗಾಲ. ನೀವು ನಂಜನಗೂಡಲ್ಲೇನಾರು ನಾನಿದ್ದಿದ್ರೆ ನೀವು ಹೇಳೋದು ಸರಿ, ಆದರೆ ನಂಜನಗೂಡನವನಲ್ಲ ನಾನು ಯಾವುದು ಕೊಳ್ಳೇಗಾಲ. ಮತ್ತು ರಾಜಕೀಯದಲ್ಲಿ ಇದ್ದಂಥ ವ್ಯತ್ಯಾಸಗಳ ಬಗ್ಗೆ ನಾವೇನು ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ನಮ್ಮ ಕಾರ್ಯವ್ಯಾಪ್ತಿ, ನಮ್ಮ ಜೀವನ, ನಮ್ಮ ರಾಜಕೀಯ ಭವಿಷ್ಯ ಇವೆಲ್ಲವೂ ನಾವು ರೂಪುಗೊಂಡಂತೆ ನಾವು ಇದ್ವಿ ಅಷ್ಟೇ.
ಗಡಿ ದಾಟಲ್ಲ ಅಂತ ಹೇಳ್ತಾರೆ. siddaramaiah ನವರು 15 ದಿನದಲ್ಲಿ 3 ಬಾರಿ mysuru ಚಾಮರಾಜನಗರದ ಕ್ಷೇತ್ರದ ಬಗ್ಗೆ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಬಾಲರಾಜರವರು ಅಷ್ಟೊಂದು ಟಫ್ ಅಂತ ಸಿಎಂಗೆ?
ಅವ್ರ ಬಗ್ಗೆ ಹೇಳಿದ್ರ ಅವಶ್ಯಕತೆ ನನಗಿಲ್ಲ. ಯಾಕಂದರೆ ನಾವೇನಿದ್ರು ನಂಬಿರ್ತಕ್ಕಂಥದ್ದು ಕಾರ್ಯಕರ್ತರು ನಂಬಿದ್ದೀನಿ, ನಮ್ಮ ಪಕ್ಷವನ್ನು ನಂಬಿದ್ದೀನಿ, ಜಾತ್ಯತೀತ ಜನತಾದಳವನ್ನು ನಂಬಿದ್ದೀನಿ. ನಮ್ಮ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದಾರೆ, ದುಡಿಮೆ ಮಾಡ್ತಾಯಿದ್ದಾರೆ. ಯಾರೋ ನಮ್ಮ ಬಗ್ಗೆ ಭಯ ಪಡ್ತಾರೆ, ಇನ್ನೊಂದ್ರ ಬಗ್ಗೆ, ಅದ್ರ ಬಗ್ಗೆ ಆಸಕ್ತಿ ಇಲ್ಲ ನಮಗೆ. ನಮ್ದೇನಿದ್ರು ರೇಸಲ್ಲಿ ಇಳ್ದಿದ್ವಿ, ಓಡೋದಷ್ಟೇ ನಮ್ಮ ಕೆಲಸ.
DCM ಬಂದಿದ್ರು, CM ಬಂದಿದ್ರು, ಜಾರಕಿಹೊಳಿ ಅವರು ಬಂದಿದ್ರು, ಎಲ್ಲ ಸಮುದಾಯದ ಪ್ರಮುಖ ಮಾಸ್ ಲೀಡರ್ಗಳೇ ಕೂಡ ಇವತ್ತು ಚಾಮರಾಜನಗರಕ್ಕೆ ಬಂದಿದ್ರು.
ಬರಲಿ, ಇನ್ನೂ ಬರ್ತಾ ಇರಲಿ, ಇನ್ನೂ ಕಾಲಾವಕಾಶ ಇದೆ, ಇನ್ನೂ ಬರ್ತಾ ಇರಲಿ ಹಂಗೇನೆ.
ಸರ್, ಪ್ರಸಾದ್ ರವರ ಬೆಂಬಲಿಗರು, ಅವರ ರಿಲೇಷನ್ಗಳು ಎಲ್ಲರೂ ಕೂಡ congress ಪಕ್ಷವನ್ನು ದಿನೇ ದಿನೇ ಸೇರ್ತಾ ಇದ್ದಾರೆ. ಇದರಿಂದ ನಿಮಗೆ ಹಿನ್ನಡೆ ಆಗುತ್ತಾ ಹೇಗೆ ಅಂತ?
ಈಗ ಪ್ರಮುಖ ನಾಯಕರಾಗಿದ್ದವ್ರು ಯಾರಿಲ್ಲಿ? ಈಗ ಶ್ರೀನಿವಾಸ್ ಪ್ರಸಾದ್ ಅವರು ಯಾವುದೇ ಪಕ್ಷಕ್ಕೆ ಹೋಗಲ್ಲ ಅನ್ನೋ ತೀರ್ಮಾನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲೇನು ಇನ್ನೂ 1.5 ತಿಂಗಳು ಚುನಾವಣೆಗೆ ಕೂಡ ನಮ್ಮ ಪಕ್ಷಕ್ಕೆ ಮತ ಹಾಕಿ ತದನಂತರ ನಾನು ರಾಜಕೀಯದಿಂದ ಸಂಪೂರ್ಣ ನಿವೃತ್ತಿ ಆಗ್ತೀನಿ ಅಂತ ಹೇಳಿದ್ದಾರೆ. ಅವರು ನಮ್ಮ ಪಕ್ಷದ ಪರವಾಗಿದ್ದಾರೆ, ಒಂದನೇದು. ಎರಡನೇದಾಗಿ ಅವರ ಎರಡನೇ ಹಂತದ ನಾಯಕರುಗಳಾಗಿ ಹರ್ಷವರ್ಧನ್ ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮ ಜೊತೆ ಕ್ಯಾನ್ವಾಸು ಬಂದಿದ್ದಾರೆ, ಇವತ್ತು ಕೂಡ ಈ ರ್ಯಾಲಿನಲ್ಲಿ ಭಾಗವಹಿಸಿದ್ದಾರೆ. ಆಮೇಲೆ ಡಾಕ್ಟರ್ ಮೋಹನ್ ಅವರು ಕೂಡ ಅವರು ಯಾವುದೇ ಪಕ್ಷಗಳಿಗೆ ಇನ್ನೊಂದು ಹೋಗೋಂಥ ಪ್ರಯತ್ನ ಅವರು ಮಾಡಿಲ್ಲ, ಅವರು ಕೂಡ ನಮ್ಮ ಜೊತೆ ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಯಾರು ಬಿಟ್ಟು ಹೊರಟೋದ್ರು ಅಂತ ಹೇಳ್ತೀರಿ ನೀವು? ಯಾರು? ಮಂಜುನಾಥ್ ಅವರು ನಮ್ಮ ಜೊತೆಗೆ, ಮಂಜುನಾಥ್ ನಮ್ಮ ಜೊತೆಗಿದ್ದಾರೆ. ಅವ್ರು ಇವತ್ತು ನಾಮಪತ್ರ ಸಲ್ಸಕ್ಕೆ ಬಂದಿದ್ರು, ಅವರು ನಾಮಪತ್ರ ಸಲ್ಲಿಸಿದ್ವಿ, ಮೂರನೇ ಸೆಟ್ ನಾಮಪತ್ರ ಸಲ್ಲಿಸುವಾಗ ಅವರಿದ್ರು ನಮ್ಮ ಜೊತೆಗೆ. ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅವ್ರ ಜೊತೆ ಇದ್ದಂಥ ಪ್ರಮುಖವಾಗಿರ್ತಕ್ಕಂಥ ಒಬ್ಬ ಶಾಸಕರು, ಒಬ್ಬ MP ಆಗೋಕೆ ಪ್ರಯತ್ನ ಪಡ್ತಿದ್ದಂಥ ಆಕಾಂಕ್ಷಿಗಳು ಇವರೇ ನಮ್ಮ ಜೊತೆಲಿದ್ದಾಗ ಶ್ರೀನಿವಾಸ್ ಪ್ರಸಾದ್ ಅವ್ರ ಜೊತೆಲಿದ್ದವ್ರು ಓಟೋಗ್ತಾರೆ, ಯಾರೋ ಒಂದಷ್ಟು ಅಲ್ಲ, ಅವ್ರು ಯಾರೋ ಒಂದಷ್ಟು ಆಸೆ ಬುರುಕರು ಹೊರ್ಟೋಗ್ತಾರೆ.
ಅಲ್ಲ, ನಿನ್ನೆ CM ಅವರೇ ಆಹ್ವಾನ ಮಾಡ್ತಾರೆ.
ಅದು ಹೊರ್ಟೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ತುಂಬ ಆಸೆ ಇರೋರು.
ಸರ್, ನಿಮ್ಮ ಲೆಕ್ಕಾಚಾರ ಲೀಡ್ ಎಷ್ಟು ಲೀಡಲ್ಲಿ ಗೆಲ್ತಿರೋದು?
ಚುನಾವಣೆ ಇದು, ಚುನಾವಣೆಯಲ್ಲಿ ನಾವು ಲೀಡ್ ಗೀಡ್ ಅಂತಿಲ್ಲ, ಗೆಲ್ಲದಷ್ಟೇ ನಮ್ಮ ಗುರಿ.
ಇದು ಯಾರ್ಯಾರ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ನಡೀತಾ ಇರೋ ಚುನಾವಣೆನ ಯಾವ ತೀರ ವಿಶ್ಲೇಷಣೆ ಮಾಡ್ತೀರಾ ಬಾಲರಾಜರವರೇ?
ಮೋದಿಜಿಯವರ ಹೆಸರು ನಡೀತಕ್ಕಂಥ ಚುನಾವಣೆ, ಯಾವ ವಿಷಯಗಳಿದ್ರು ಎಲ್ಲ ವಿಷಯಗಳು ಅದಕ್ಕೆ ಅಡಕವಾಗಿದೆ, ಎಲ್ಲನೂ ಪೂರಕವಾಗಿ ಸೇರಿದಂತೆ ನಾವು ಈ ಚುನಾವಣೆಯನ್ನು ಎದುರಿಸ್ತೀವಿ.
ಇದಿಷ್ಟು ಚಾಮರಾಜನಗರ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಬಾಲರಾಜರವರ ಮಾತು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, good news Kannada, Chamarajanagar.
ಪಾಕೆಲ್ಲೋ ಯಾರು mysuru ಪಾಕ್ ಇದ್ದದ ನೋಡು. ನೋಡ್ರಿ, ಒಂದು ಹೋಟೆಲ್ ಗೆದ್ರು ಗೆಲುವೆ, 1 ಲಕ್ಷದಲ್ಲಿ ಗೆದ್ರು ಗೆಲುವೆ.